ಶೆಟ್ಟಿಗೆ ಮೂರನೇ ನೋಟಿಸ್ ಈಗಾಗಲೇ ಪೊಲೀಸರು ಜಾರಿ ಮಾಡಿದ್ದಾರೆ. ಜಾರಿ ಮಾಡಿದ್ರು ಕೂಡ ಆ ಮೂರನೇ ನೋಟಿಸ್ಗೆ ಇನ್ನೂ ಕೂಡ ಉತ್ತರ ಸಿಕ್ಕಿಲ್ಲ. ನಿರೀಕ್ಷಣಾ ಜಾಮೀನು ಮೊರೆ ಹೋಗಿರುವಂತ Mahesh Shetty Thimarodi ಇಂದು ಕೋರ್ಟ್ನಲ್ಲಿ ತಿಮರೋಡಿ ಜಾಮೀನು ಭವಿಷ್ಯ ನಿರ್ಧಾರವಾಗುತ್ತೆ. ಇಂದು ಆಕ್ಷೇಪಣೆ ಸಲ್ಲಿಸಲು ಪೊಲೀಸರಿಗೆ ಅವಕಾಶವನ್ನ ಕೊಡಲಾಗಿದೆ. ಕಳೆದ ಹದಿನೈದು ದಿನದಿಂದ Mahesh Shetty Thimarodi ಎಲ್ಲಿದ್ದಾರೆ ಅನ್ನೋದು ಕೂಡ ಇನ್ನೂ ಕೂಡ ನಿಗೂಢವಾಗಿದೆ. ಈಗಾಗಲೇ ಪೊಲೀಸರು ಮೂರು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಮೂರು ನೋಟಿಸ್ ಕೊಟ್ಟರು ಕೂಡ ಇನ್ನೂ ಕೂಡ ಉತ್ತರವನ್ನ ಕೊಟ್ಟಿಲ್ಲ. ಒಂದ್ ಕಡೆ ಬಂಧನ ಭೀತಿ ಕೂಡ ಎದುರಾಗಿರುವುದು, ಹೀಗಾಗಿ ನಿರೀಕ್ಷಣಾ ಜಾಮೀನು ಮೊರೆ ಹೋಗಿದ್ದಾರೆ. ಇವತ್ತು ಈ ಒಂದು ನಿರೀಕ್ಷಣಾ ಜಾಮೀನು ಅರ್ಜಿ ವಿಚಾರಣೆಗೆ ಬರುತ್ತೆ. ಇವತ್ತು ಮಧ್ಯಂತರ ಜಾಮೀನು ಆದೇಶ ಏನಾಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಈಗಾಗಲೇ Mahesh Shetty Thimarodi ಎಲ್ಲಿದ್ದಾರೆ ಅನ್ನೋದು ಇನ್ನೂ ಕೂಡ ಗೊತ್ತಾಗ್ತಾ ಇಲ್ಲ. ಒಂದ್ ಕಡೆ ಈಗಾಗಲೇ ಬೆಳ್ತಂಗಡಿ ಪೊಲೀಸರು ಕೂಡ ಮೂರು ನೋಟಿಸ್ ಅನ್ನ ಕೊಟ್ಟಿರೋದು. ಮೂರು ನೋಟಿಸ್ಗೂ ಕೂಡ ಇನ್ನೂ ಕೂಡ ಉತ್ತರ ಸಿಕ್ಕಿಲ್ಲ. ಹಾಗಾದ್ರೆ Mahesh Shetty Thimarodi ಎಲ್ಲಿದ್ದಾರೆ ಅನ್ನೋದು ಕೂಡ ಇನ್ನೂ ಕೂಡ ನಿಗೂಢವಾಗಿದೆ. ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಭೀಮಾ ನಾಯ್ಕ್ ಲೈವ್ ಸಂಪರ್ಕದಲ್ಲಿದ್ದಾರೆ. ಭೀಮಾ ನಾಯ್ಕ್, ಇವತ್ತು ಒಂದು ಮಧ್ಯಂತರ ಜಾಮೀನು ಅರ್ಜಿ ವಿಚಾರಣೆಗೆ ಬರುತ್ತೆ, ಒಂದು ಇನ್ನೂ ಕೂಡ Mahesh Shetty Thimarodi ಎಲ್ಲಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಇವತ್ತು ಈ ಒಂದು ಜಾಮೀನು ಅರ್ಜಿ ಏನಾಗ್ಬೋದು ಅಂತ?
ಎಸ್ ಪ್ರವೀಣ್, ಏನು ಅಕ್ರಮ ಶಸ್ತ್ರಾಸ್ತ್ರ ಏನು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ Mahesh Shetty Thimarodi ಅವರಿಗೆ ಎರಡು ನೋಟಿಸ್ ಅನ್ನ ಈ ಹಿಂದೆ ನೀಡಲಾಗಿತ್ತು. ಈಗ ಮತ್ತೊಂದು ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಒಟ್ಟು ಮೂರು ನೋಟಿಸ್ ಅನ್ನ Mahesh Shetty Thimarodi ಅವರಿಗೆ ನೀಡಲಾಗಿದೆ. ಹಾಗಾಗಿ ಈಗಾಗಲೇ Mahesh Shetty Thimarodi ಬಂಧನ ಭೀತಿಯಲ್ಲಿ ಇರುವಂತದ್ದು. ಹಾಗಾಗಿ ಅದನ್ನ ಬಂಧನ ಭೀತಿಯಲ್ಲೇ ಏನು ಮಧ್ಯಂತರ ನಿರೀಕ್ಷಣಾ ಅರ್ಜಿಯನ್ನ ಸಲ್ಲಿಕೆಯನ್ನ ಮಾಡಿದ್ರು. ಹಾಗಾಗಿ ಇವತ್ತು ಹನ್ನೊಂದು ಗಂಟೆ ವೇಳೆಗೆ ನಿರೀಕ್ಷಾ ನಿರೀಕ್ಷಣಾ ಜಾಮೀನಿನ ಭವಿಷ್ಯ ನಿರ್ಧಾರವಾಗಿದೆ. ಆದ್ರೆ ಮತ್ತೊಂದು ಕಡೆ ಪೊಲೀಸರು ಸಹ ಆಕ್ಷೇಪವನ್ನ ಸಲ್ಲಿಸಲಿಕ್ಕೆ ಇವತ್ತು ಅವಕಾಶ ಇರುವಂತದ್ದು. ಒಂದೆಡೆ ಏನು ಒಂದೆಡೆ ಇವರು Mahesh Shetty Thimarodi ಅವರ ಭವಿಷ್ಯ ನಿರ್ಧಾರ ಆಗ್ತಾ ಇದ್ರೆ, ಮತ್ತೊಂದೆಡೆ ಪೊಲೀಸರು ವಕೀಲರ ಮೂಲಕ ಆಕ್ಷೇಪವನ್ನ ಸಲ್ಲಿಸ ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಹಾಗಾಗಿ ಹನ್ನೊಂದು ಗಂಟೆಗೆ ಪೊಲೀಸರು ಆಕ್ಷೇಪವನ್ನ ನ್ಯಾಯಾಧೀಶರು ವಕೀಲರ ಮೂಲಕ ಸಲ್ಲಿಸುವಂತದ್ದು. ಕಳೆದ ಹದಿನೈದು ದಿನಗಳಿಂದ ಏನು Mahesh Shetty Thimarodi ಇಲ್ಲಿಯವರೆಗೆ ಎಲ್ಲೂ ಸಹ ಕಂಡಿಲ್ಲ. ಹಾಗಾಗಿ ಈಗಾಗಲೇ ಮೂರು ನೋಟಿಸ್ ಅನ್ನ ಪೊಲೀಸರು, ಬೆಳ್ತಂಗಡಿಯ ಪೊಲೀಸರು Mahesh Shetty Thimarodi ಅವರ ಮನೆಗೆ ಅಂಟಿಸಿರುವಂತದ್ದು. ಹಾಗಾಗಿ ಒಂದೆಡೆ ಆ ಬಂಧನದ ಭೀತಿಯಲ್ಲಿ Mahesh Shetty Thimarodi ಇದ್ರೆ, ಮತ್ತೊಂದೆಡೆ ನಿರೀಕ್ಷಣಾ ಜಾಮೀನಿನ ಸಲ್ಲಿಕೆ ಮಾಡಿರುವುದು. ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಕ್ರಮ ಶಸ್ತ್ರಾಸ್ತ್ರಗಳನ್ನ ಕಳೆದ ಹದಿನೈದು ದಿನಗಳ ಹಿಂದೆ ಮನೆಯಲ್ಲಿ ಸಾಕಷ್ಟು ಗನ್ ಆಗಿರಬಹುದು, ಜೊತೆಗೆ ಅಕ್ರಮ ಶಸ್ತ್ರಾಸ್ತ್ರಗಳನ್ನ ಸಿಕ್ಕಿತ್ತು. ಹಾಗಾಗಿ ಪ್ರಕರಣವನ್ನ ಆರ್ಮ್ ಆಕ್ಟ್ ಆರ್ಮ್ಸ್ ಆಕ್ಟ್ ಅಲ್ಲಿ ಪ್ರಕರಣವನ್ನ ದಾಖಲಿಸಿಕೊಂಡಂತ ಪೊಲೀಸರು ಆ ಮೊದಲು ಬಂಧನಕ್ಕೆ ಈಗಾಗಲೇ ಗಡಿಪಾರನ್ನ ಸಹ ಮಾಡಿರೋದು. ಈ ಎಲ್ಲಾ ಪ್ರಕರಣದ ಮೇಲೆ ಇವತ್ತಿನ ಏನು ಮಧ್ಯಂತರ ನಿರೀಕ್ಷಣಾ ಜಾಮೀನಿನ ಮೇಲೆ
ಶೆಟ್ಟಿಗೆ ಮೂರನೇ ನೋಟಿಸ್ ಈಗಾಗಲೇ ಪೊಲೀಸರು ಜಾರಿ ಮಾಡಿದ್ದಾರೆ. ಜಾರಿ ಮಾಡಿದ್ರು ಕೂಡ ಆ ಮೂರನೇ ನೋಟಿಸ್ಗೆ ಇನ್ನೂ ಕೂಡ ಉತ್ತರ ಸಿಕ್ಕಿಲ್ಲ. ನಿರೀಕ್ಷಣಾ ಜಾಮೀನು ಮೊರೆ ಹೋಗಿರುವಂತ ಮಹೇಶ್ ಶೆಟ್ಟಿ ತಿಮರೋಡಿ ಇಂದು ಕೋರ್ಟ್ನಲ್ಲಿ ತಿಮರೋಡಿ ಜಾಮೀನು ಭವಿಷ್ಯ ನಿರ್ಧಾರವಾಗುತ್ತೆ. ಇಂದು ಆಕ್ಷೇಪಣೆ ಸಲ್ಲಿಸಲು ಪೊಲೀಸರಿಗೆ ಅವಕಾಶವನ್ನ ಕೊಡಲಾಗಿದೆ. ಕಳೆದ ಹದಿನೈದು ದಿನದಿಂದ ಮಹೇಶ್ ಶೆಟ್ಟಿ ತಿಮರೋಡಿ ಎಲ್ಲಿದ್ದಾರೆ ಅನ್ನೋದು ಕೂಡ ಇನ್ನೂ ಕೂಡ ನಿಗೂಢವಾಗಿದೆ. ಈಗಾಗಲೇ ಪೊಲೀಸರು ಮೂರು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಮೂರು ನೋಟಿಸ್ ಕೊಟ್ಟರು ಕೂಡ ಇನ್ನೂ ಕೂಡ ಉತ್ತರವನ್ನ ಕೊಟ್ಟಿಲ್ಲ. ಒಂದ್ ಕಡೆ ಬಂಧನ ಭೀತಿ ಕೂಡ ಎದುರಾಗಿರುವುದು. ಹೀಗಾಗಿ ನಿರೀಕ್ಷಣಾ ಜಾಮೀನು ಮೊರೆ ಹೋಗಿದ್ದಾರೆ. ಇವತ್ತು ಈ ಒಂದು ನಿರೀಕ್ಷಣಾ ಜಾಮೀನು ಅರ್ಜಿ ವಿಚಾರಣೆಗೆ ಬರುತ್ತೆ. ಇವತ್ತು ಮಧ್ಯಂತರ ಜಾಮೀನು ಆದೇಶ ಏನಾಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಈಗಾಗಲೇ ಮಹೇಶ್ ಶೆಟ್ಟಿ ತಿಮರೋಡಿ ಎಲ್ಲಿದ್ದಾರೆ ಅನ್ನೋದು ಇನ್ನೂ ಕೂಡ ಗೊತ್ತಾಗ್ತಾ ಇಲ್ಲ. ಒಂದ್ ಕಡೆ ಈಗಾಗಲೇ ಬೆಳ್ತಂಗಡಿ ಪೊಲೀಸರು ಕೂಡ ಮೂರು ನೋಟಿಸ್ ಅನ್ನ ಕೊಟ್ಟಿರೋದು. ಮೂರು ನೋಟಿಸ್ಗೂ ಕೂಡ ಇನ್ನೂ ಕೂಡ ಉತ್ತರ ಸಿಕ್ಕಿಲ್ಲ. ಹಾಗಾದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಎಲ್ಲಿದ್ದಾರೆ ಅನ್ನೋದು ಕೂಡ ಇನ್ನೂ ಕೂಡ ನಿಗೂಢವಾಗಿದೆ. ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಭೀಮಾ ನಾಯ್ಕ್ ಲೈವ್ ಸಂಪರ್ಕದಲ್ಲಿದ್ದಾರೆ. ಭೀಮಾ ನಾಯ್ಕ್, ಇವತ್ತು ಒಂದು ಮಧ್ಯಂತರ ಜಾಮೀನು ಅರ್ಜಿ ವಿಚಾರಣೆಗೆ ಬರುತ್ತೆ. ಒಂದು ಇನ್ನೂ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಎಲ್ಲಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಇವತ್ತು ಈ ಒಂದು ಜಾಮೀನು ಅರ್ಜಿ ಏನಾಗ್ಬೋದು ಅಂತ?
ಎಸ್ ಪ್ರವೀಣ್, ಏನು ಅಕ್ರಮ ಶಸ್ತ್ರಾಸ್ತ್ರ ಏನು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಎರಡು ನೋಟಿಸ್ ಅನ್ನ ಈ ಹಿಂದೆ ನೀಡಲಾಗಿತ್ತು. ಈಗ ಮತ್ತೊಂದು ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಒಟ್ಟು ಮೂರು ನೋಟಿಸ್ ಅನ್ನ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ನೀಡಲಾಗಿದೆ. ಹಾಗಾಗಿ ಈಗಾಗಲೇ ಮಹೇಶ್ ಶೆಟ್ಟಿ ತಿಮರೋಡಿ ಬಂಧನ ಭೀತಿಯಲ್ಲಿ ಇರುವಂತದ್ದು. ಹಾಗಾಗಿ ಅದನ್ನ ಬಂಧನ ಭೀತಿಯಲ್ಲೇ ಏನು ಮಧ್ಯಂತರ ನಿರೀಕ್ಷಣಾ ಅರ್ಜಿಯನ್ನ ಸಲ್ಲಿಕೆಯನ್ನ ಮಾಡಿದ್ರು. ಹಾಗಾಗಿ ಇವತ್ತು ಹನ್ನೊಂದು ಗಂಟೆ ವೇಳೆಗೆ ನಿರೀಕ್ಷಾ ನಿರೀಕ್ಷಣಾ ಜಾಮೀನಿನ ಭವಿಷ್ಯ ನಿರ್ಧಾರವಾಗಿದೆ. ಆದ್ರೆ ಮತ್ತೊಂದು ಕಡೆ ಪೊಲೀಸರು ಸಹ ಆಕ್ಷೇಪವನ್ನ ಸಲ್ಲಿಸಲಿಕ್ಕೆ ಇವತ್ತು ಅವಕಾಶ ಇರುವಂತದ್ದು. ಒಂದೆಡೆ ಏನು ಒಂದೆಡೆ ಇವರು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಭವಿಷ್ಯ ನಿರ್ಧಾರ ಆಗ್ತಾ ಇದ್ರೆ, ಮತ್ತೊಂದೆಡೆ ಪೊಲೀಸರು ವಕೀಲರ ಮೂಲಕ ಆಕ್ಷೇಪವನ್ನ ಸಲ್ಲಿಸ ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಹಾಗಾಗಿ ಹನ್ನೊಂದು ಗಂಟೆಗೆ ಪೊಲೀಸರು ಆಕ್ಷೇಪವನ್ನ ನ್ಯಾಯಾಧೀಶರು ವಕೀಲರ ಮೂಲಕ ಸಲ್ಲಿಸುವಂತದ್ದು. ಕಳೆದ ಹದಿನೈದು ದಿನಗಳಿಂದ ಏನು ಮಹೇಶ್ ಶೆಟ್ಟಿ ತಿಮರೋಡಿ ಇಲ್ಲಿಯವರೆಗೆ ಎಲ್ಲೂ ಸಹ ಕಂಡಿಲ್ಲ. ಹಾಗಾಗಿ ಈಗೆಲ್ಲ ಮೂರು ನೋಟಿಸ್ ಅನ್ನ ಪೊಲೀಸರು, ಬೆಳ್ತಂಗಡಿಯ ಪೊಲೀಸರು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಗೆ ಅಂಟಿಸಿರುವಂತದ್ದು. ಹಾಗಾಗಿ ಒಂದೆಡೆ ಆ ಬಂಧನದ ಭೀತಿಯಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಇದ್ರೆ, ಮತ್ತೊಂದೆಡೆ ನಿರೀಕ್ಷಣಾ ಜಾಮೀನಿನ ಸಲ್ಲಿಕೆ ಮಾಡಿರುವುದು. ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಕ್ರಮ ಶಸ್ತ್ರಾಸ್ತ್ರಗಳನ್ನ ಕಳೆದ ಹದಿನೈದು ದಿನಗಳ ಹಿಂದೆ ಮನೆಯಲ್ಲಿ ಸಾಕಷ್ಟು ಗನ್ ಆಗಿರಬಹುದು, ಜೊತೆಗೆ ಅಕ್ರಮ ಶಸ್ತ್ರಾಸ್ತ್ರಗಳನ್ನ ಸಿಕ್ಕಿತ್ತು. ಹಾಗಾಗಿ ಪ್ರಕರಣವನ್ನ ಆರ್ಮ್ ಆಕ್ಟ್ ಆರ್ಮ್ಸ್ ಆಕ್ಟ್ ಅಲ್ಲಿ ಪ್ರಕರಣವನ್ನ ದಾಖಲಿಸಿಕೊಂಡಂತ ಪೊಲೀಸರು ಮೊದಲು ಬಂಧನಕ್ಕೆ ಈಗಾಗಲೇ ಗಡಿಪಾರನ್ನ ಸಹ ಮಾಡಿರುವುದು. ಈ ಎಲ್ಲಾ ಪ್ರಕರಣದ ಮೇಲೆ ಇವತ್ತಿನ ಏನು ಮಧ್ಯಂತರ ನಿರೀಕ್ಷಣಾ
ಶೆಟ್ಟಿಗೆ ಮೂರನೇ ನೋಟಿಸ್ ಈಗಾಗಲೇ ಪೊಲೀಸರು ಜಾರಿ ಮಾಡಿದ್ದಾರೆ. ಜಾರಿ ಮಾಡಿದ್ರು ಕೂಡ ಆ ಮೂರನೇ ನೋಟಿಸ್ಗೆ ಇನ್ನೂ ಕೂಡ ಉತ್ತರ ಸಿಕ್ಕಿಲ್ಲ. ನಿರೀಕ್ಷಣಾ ಜಾಮೀನು ಮೊರೆ ಹೋಗಿರುವಂತ ಮಹೇಶ್ ಶೆಟ್ಟಿ ತಿಮರೋಡಿ ಇಂದು ಕೋರ್ಟ್ನಲ್ಲಿ ತಿಮರೋಡಿ ಜಾಮೀನು ಭವಿಷ್ಯ ನಿರ್ಧಾರವಾಗುತ್ತೆ. ಇಂದು ಆಕ್ಷೇಪಣೆ ಸಲ್ಲಿಸಲು ಪೊಲೀಸರಿಗೆ ಅವಕಾಶವನ್ನ ಕೊಡಲಾಗಿದೆ. ಕಳೆದ ಹದಿನೈದು ದಿನದಿಂದ ಮಹೇಶ್ ಶೆಟ್ಟಿ ತಿಮರೋಡಿ ಎಲ್ಲಿದ್ದಾರೆ ಅನ್ನೋದು ಕೂಡ ಇನ್ನೂ ಕೂಡ ನಿಗೂಢವಾಗಿದೆ. ಈಗಾಗಲೇ ಪೊಲೀಸರು ಮೂರು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಮೂರು ನೋಟಿಸ್ ಕೊಟ್ಟರು ಕೂಡ ಇನ್ನೂ ಕೂಡ ಉತ್ತರವನ್ನ ಕೊಟ್ಟಿಲ್ಲ. ಒಂದ್ ಕಡೆ ಬಂಧನ ಭೀತಿ ಕೂಡ ಎದುರಾಗಿರುವುದು. ಹೀಗಾಗಿ ನಿರೀಕ್ಷಣಾ ಜಾಮೀನು ಮೊರೆ ಹೋಗಿದ್ದಾರೆ. ಇವತ್ತು ಈ ಒಂದು ನಿರೀಕ್ಷಣಾ ಜಾಮೀನು ಅರ್ಜಿ ವಿಚಾರಣೆಗೆ ಬರುತ್ತೆ. ಇವತ್ತು ಮಧ್ಯಂತರ ಜಾಮೀನು ಆದೇಶ ಏನಾಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಈಗಾಗಲೇ ಮಹೇಶ್ ಶೆಟ್ಟಿ ತಿಮರೋಡಿ ಎಲ್ಲಿದ್ದಾರೆ ಅನ್ನೋದು ಇನ್ನೂ ಕೂಡ ಗೊತ್ತಾಗ್ತಾ ಇಲ್ಲ. ಒಂದ್ ಕಡೆ ಈಗಾಗಲೇ ಬೆಳ್ತಂಗಡಿ ಪೊಲೀಸರು ಕೂಡ ಮೂರು ನೋಟಿಸ್ ಅನ್ನ ಕೊಟ್ಟಿರೋದು. ಮೂರು ನೋಟಿಸ್ಗೂ ಕೂಡ ಇನ್ನೂ ಕೂಡ ಉತ್ತರ ಸಿಕ್ಕಿಲ್ಲ. ಹಾಗಾದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಎಲ್ಲಿದ್ದಾರೆ ಅನ್ನೋದು ಕೂಡ ಇನ್ನೂ ಕೂಡ ನಿಗೂಢವಾಗಿದೆ. ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಭೀಮಾ ನಾಯ್ಕ್ ಲೈವ್ ಸಂಪರ್ಕದಲ್ಲಿದ್ದಾರೆ. ಭೀಮಾ ನಾಯ್ಕ್, ಇವತ್ತು ಒಂದು ಮಧ್ಯಂತರ ಜಾಮೀನು ಅರ್ಜಿ ವಿಚಾರಣೆಗೆ ಬರುತ್ತೆ. ಒಂದು ಇನ್ನೂ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಎಲ್ಲಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಇವತ್ತು ಈ ಒಂದು ಜಾಮೀನು ಅರ್ಜಿ ಏನಾಗ್ಬೋದು ಅಂತ?
ಎಸ್ ಪ್ರವೀಣ, ಏನು ಅಕ್ರಮ ಶಸ್ತ್ರಾಸ್ತ್ರ ಏನು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಎರಡು ನೋಟಿಸ್ ಅನ್ನ ಈ ಹಿಂದೆ ನೀಡಲಾಗಿತ್ತು. ಈಗ ಮತ್ತೊಂದು ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಒಟ್ಟು ಮೂರು ನೋಟಿಸ್ ಅನ್ನ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ನೀಡಲಾಗಿದೆ. ಹಾಗಾಗಿ ಈಗಾಗಲೇ ಮಹೇಶ್ ಶೆಟ್ಟಿ ತಿಮರೋಡಿ ಬಂಧನ ಭೀತಿಯಲ್ಲಿ ಇರುವಂತದ್ದು. ಹಾಗಾಗಿ ಅದನ್ನ ಬಂಧನ ಭೀತಿಯಲ್ಲೇ ಏನು ಮಧ್ಯಂತರ ನಿರೀಕ್ಷಣಾ ಅರ್ಜಿಯನ್ನ ಸಲ್ಲಿಕೆಯನ್ನ ಮಾಡಿದ್ರು. ಹಾಗಾಗಿ ಇವತ್ತು ಹನ್ನೊಂದು ಗಂಟೆ ವೇಳೆಗೆ ನಿರೀಕ್ಷಾ ನಿರೀಕ್ಷಣಾ ಜಾಮೀನಿನ ಭವಿಷ್ಯ ನಿರ್ಧಾರವಾಗಿದೆ. ಆದ್ರೆ ಮತ್ತೊಂದು ಕಡೆ ಪೊಲೀಸರು ಸಹ ಆಕ್ಷೇಪವನ್ನ ಸಲ್ಲಿಸಲಿಕ್ಕೆ ಇವತ್ತು ಅವಕಾಶ ಇರುವಂತದ್ದು. ಒಂದೆಡೆ ಏನು ಒಂದೆಡೆ ಇವರು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಭವಿಷ್ಯ ನಿರ್ಧಾರ ಆಗ್ತಾ ಇದ್ರೆ, ಮತ್ತೊಂದೆಡೆ ಪೊಲೀಸರು ವಕೀಲರ ಮೂಲಕ ಆಕ್ಷೇಪವನ್ನ ಸಲ್ಲಿಸ ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಹಾಗಾಗಿ ಹನ್ನೊಂದು ಗಂಟೆಗೆ ಪೊಲೀಸರು ಆಕ್ಷೇಪವನ್ನ ನ್ಯಾಯಾಧೀಶರು ವಕೀಲರ ಮೂಲಕ ಸಲ್ಲಿಸುವಂತದ್ದು. ಕಳೆದ ಹದಿನೈದು ದಿನಗಳಿಂದ ಏನು ಮಹೇಶ್ ಶೆಟ್ಟಿ ತಿಮರೋಡಿ ಇಲ್ಲಿಯವರೆಗೆ ಎಲ್ಲೂ ಸಹ ಕಂಡಿಲ್ಲ. ಹಾಗಾಗಿ ಈಗಾಗಲೇ ಮೂರು ನೋಟಿಸ್ ಅನ್ನ ಪೊಲೀಸರು, ಬೆಳ್ತಂಗಡಿಯ ಪೊಲೀಸರು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಗೆ ಅಂಟಿಸಿರುವಂತದ್ದು. ಹಾಗಾಗಿ ಒಂದೆಡೆ ಆ ಬಂಧನದ ಭೀತಿಯಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಇದ್ರೆ, ಮತ್ತೊಂದೆಡೆ ನಿರೀಕ್ಷಣಾ ಜಾಮೀನಿನ ಸಲ್ಲಿಕೆ ಮಾಡಿರುವುದು. ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಕ್ರಮ ಶಸ್ತ್ರಾಸ್ತ್ರಗಳನ್ನ ಕಳೆದ ಹದಿನೈದು ದಿನಗಳ ಹಿಂದೆ ಮನೆಯಲ್ಲಿ ಸಾಕಷ್ಟು ಗನ್ ಆಗಿರಬಹುದು, ಜೊತೆಗೆ ಅಕ್ರಮ ಶಸ್ತ್ರಾಸ್ತ್ರಗಳ.
ಸಿಕ್ಕಿತ್ತು. ಹಾಗಾಗಿ ಪ್ರಕರಣವನ್ನ ಆರ್ಮ್ ಆಕ್ಟ್ ಆರ್ಮ್ಸ್ ಆಕ್ಟ್ ಅಲ್ಲಿ ಪ್ರಕರಣವನ್ನ ದಾಖಲಿಸಿಕೊಂಡಂತ ಪೊಲೀಸರು ಆ ಮೊದಲು ಬಂಧನಕ್ಕೆ ಈಗಾಗಲೇ ಗಡಿಪಾರನ್ನ ಸಹ ಮಾಡಿರೋದು. ಈ ಎಲ್ಲಾ ಪ್ರಕರಣದ ಮೇಲೆ ಇವತ್ತಿನ ಏನು ಮಧ್ಯಂತರ ನಿರೀಕ್ಷಣಾ ಜಾಮೀನಿನ ಮೇಲೆ
ಶೆಟ್ಟಿಗೆ ಮೂರನೇ ನೋಟಿಸ್ ಈಗಾಗಲೇ ಪೊಲೀಸರು ಜಾರಿ ಮಾಡಿದ್ದಾರೆ. ಜಾರಿ ಮಾಡಿದ್ರು ಕೂಡ ಆ ಮೂರನೇ ನೋಟಿಸ್ಗೆ ಇನ್ನೂ ಕೂಡ ಉತ್ತರ ಸಿಕ್ಕಿಲ್ಲ. ನಿರೀಕ್ಷಣಾ ಜಾಮೀನು ಮೊರೆ ಹೋಗಿರುವಂತ ಮಹೇಶ್ ಶೆಟ್ಟಿ ತಿಮರೋಡಿ ಇಂದು ಕೋರ್ಟ್ನಲ್ಲಿ ತಿಮರೋಡಿ ಜಾಮೀನು ಭವಿಷ್ಯ ನಿರ್ಧಾರವಾಗುತ್ತೆ. ಇಂದು ಆಕ್ಷೇಪಣೆ ಸಲ್ಲಿಸಲು ಪೊಲೀಸರಿಗೆ ಅವಕಾಶವನ್ನ ಕೊಡಲಾಗಿದೆ. ಕಳೆದ ಹದಿನೈದು ದಿನದಿಂದ ಮಹೇಶ್ ಶೆಟ್ಟಿ ತಿಮರೋಡಿ ಎಲ್ಲಿದ್ದಾರೆ ಅನ್ನೋದು ಕೂಡ ಇನ್ನೂ ಕೂಡ ನಿಗೂಢವಾಗಿದೆ. ಈಗಾಗಲೇ ಪೊಲೀಸರು ಮೂರು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಮೂರು ನೋಟಿಸ್ ಕೊಟ್ಟರು ಕೂಡ ಇನ್ನೂ ಕೂಡ ಉತ್ತರವನ್ನ ಕೊಟ್ಟಿಲ್ಲ. ಒಂದ್ ಕಡೆ ಬಂಧನ ಭೀತಿ ಕೂಡ ಎದುರಾಗಿರುವುದು. ಹೀಗಾಗಿ ನಿರೀಕ್ಷಣಾ ಜಾಮೀನು ಮೊರೆ ಹೋಗಿದ್ದಾರೆ. ಇವತ್ತು ಈ ಒಂದು ನಿರೀಕ್ಷಣಾ ಜಾಮೀನು ಅರ್ಜಿ ವಿಚಾರಣೆಗೆ ಬರುತ್ತೆ. ಇವತ್ತು ಮಧ್ಯಂತರ ಜಾಮೀನು ಆದೇಶ ಏನಾಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಈಗಾಗಲೇ ಮಹೇಶ್ ಶೆಟ್ಟಿ ತಿಮರೋಡಿ ಎಲ್ಲಿದ್ದಾರೆ ಅನ್ನೋದು ಇನ್ನೂ ಕೂಡ ಗೊತ್ತಾಗ್ತಾ ಇಲ್ಲ. ಒಂದ್ ಕಡೆ ಈಗಾಗಲೇ ಬೆಳ್ತಂಗಡಿ ಪೊಲೀಸರು ಕೂಡ ಮೂರು ನೋಟಿಸ್ ಅನ್ನ ಕೊಟ್ಟಿರೋದು. ಮೂರು ನೋಟಿಸ್ಗೂ ಕೂಡ ಇನ್ನೂ ಕೂಡ ಉತ್ತರ ಸಿಕ್ಕಿಲ್ಲ. ಹಾಗಾದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಎಲ್ಲಿದ್ದಾರೆ ಅನ್ನೋದು ಕೂಡ ಇನ್ನೂ ಕೂಡ ನಿಗೂಢವಾಗಿದೆ. ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಭೀಮಾ ನಾಯ್ಕ್ ಲೈವ್ ಸಂಪರ್ಕದಲ್ಲಿದ್ದಾರೆ. ಭೀಮಾ ನಾಯ್ಕ್, ಇವತ್ತು ಒಂದು ಮಧ್ಯಂತರ ಜಾಮೀನು ಅರ್ಜಿ ವಿಚಾರಣೆಗೆ ಬರುತ್ತೆ. ಒಂದು ಇನ್ನೂ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಎಲ್ಲಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಇವತ್ತು ಈ ಒಂದು ಜಾಮೀನು ಅರ್ಜಿ ಏನಾಗ್ಬೋದು ಅಂತ?
ಎಸ್ ಪ್ರವೀಣ್, ಏನು ಅಕ್ರಮ ಶಸ್ತ್ರಾಸ್ತ್ರ ಏನು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಎರಡು ನೋಟಿಸ್ ಅನ್ನ ಈ ಹಿಂದೆ ನೀಡಲಾಗಿತ್ತು. ಈಗ ಮತ್ತೊಂದು ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಒಟ್ಟು ಮೂರು ನೋಟಿಸ್ ಅನ್ನ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ನೀಡಲಾಗಿದೆ. ಹಾಗಾಗಿ ಈಗಾಗಲೇ ಮಹೇಶ್ ಶೆಟ್ಟಿ ತಿಮರೋಡಿ ಬಂಧನ ಭೀತಿಯಲ್ಲಿ ಇರುವಂತದ್ದು. ಹಾಗಾಗಿ ಅದನ್ನ ಬಂಧನ ಭೀತಿಯಲ್ಲೇ ಏನು ಮಧ್ಯಂತರ ನಿರೀಕ್ಷಣಾ ಅರ್ಜಿಯನ್ನ ಸಲ್ಲಿಕೆಯನ್ನ ಮಾಡಿದ್ರು. ಹಾಗಾಗಿ ಇವತ್ತು ಹನ್ನೊಂದು ಗಂಟೆ ವೇಳೆಗೆ ನಿರೀಕ್ಷಾ ನಿರೀಕ್ಷಣಾ ಜಾಮೀನಿನ ಭವಿಷ್ಯ ನಿರ್ಧಾರವಾಗಿದೆ. ಆದ್ರೆ ಮತ್ತೊಂದು ಕಡೆ ಪೊಲೀಸರು ಸಹ ಆಕ್ಷೇಪವನ್ನ ಸಲ್ಲಿಸಲಿಕ್ಕೆ ಇವತ್ತು ಅವಕಾಶ ಇರುವಂತದ್ದು. ಒಂದೆಡೆ ಏನು ಒಂದೆಡೆ ಇವರು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಭವಿಷ್ಯ ನಿರ್ಧಾರ ಆಗ್ತಾ ಇದ್ರೆ, ಮತ್ತೊಂದೆಡೆ ಪೊಲೀಸರು ವಕೀಲರ ಮೂಲಕ ಆಕ್ಷೇಪವನ್ನ ಸಲ್ಲಿಸ ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಹಾಗಾಗಿ ಹನ್ನೊಂದು ಗಂಟೆಗೆ ಪೊಲೀಸರು ಆಕ್ಷೇಪವನ್ನ ನ್ಯಾಯಾಧೀಶರು ವಕೀಲರ ಮೂಲಕ ಸಲ್ಲಿಸುವಂತದ್ದು. ಕಳೆದ ಹದಿನೈದು ದಿನಗಳಿಂದ ಏನು ಮಹೇಶ್ ಶೆಟ್ಟಿ ತಿಮರೋಡಿ ಇಲ್ಲಿಯವರೆಗೆ ಎಲ್ಲೂ ಸಹ ಕಂಡಿಲ್ಲ. ಹಾಗಾಗಿ ಈಗಾಗಲೇ ಮೂರು ನೋಟಿಸ್ ಅನ್ನ ಪೊಲೀಸರು, ಬೆಳ್ತಂಗಡಿಯ ಪೊಲೀಸರು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಗೆ ಅಂಟಿಸಿರುವಂತದ್ದು. ಹಾಗಾಗಿ ಒಂದೆಡೆ ಆ ಬಂಧನದ ಭೀತಿಯಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಇದ್ರೆ, ಮತ್ತೊಂದೆಡೆ ನಿರೀಕ್ಷಣಾ ಜಾಮೀನಿನ ಸಲ್ಲಿಕೆ ಮಾಡಿರುವುದು. ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಕ್ರಮ ಶಸ್ತ್ರಾಸ್ತ್ರಗಳನ್ನ ಕಳೆದ ಹದಿನೈದು ದಿನಗಳ ಹಿಂದೆ ಮನೆಯಲ್ಲಿ ಸಾಕಷ್ಟು ಗನ್ ಆಗಿರಬಹುದು, ಜೊತೆಗೆ ಅಕ್ರಮ ಶಸ್ತ್ರಾಸ್ತ್ರಗಳನ್ನ ಸಿಕ್ಕಿತ್ತು. ಹಾಗಾಗಿ ಪ್ರಕರಣವನ್ನ ಆರ್ಮ್ ಆಕ್ಟ್ ಆರ್ಮ್ಸ್ ಆಕ್ಟ್ ಅಲ್ಲಿ ಪ್ರಕರಣವನ್ನ ದಾಖಲಿಸಿಕೊಂಡಂತ ಪೊಲೀಸರು ಆ ಮೊದಲು ಬಂಧನಕ್ಕೆ ಈಗಾಗಲೇ ಗಡಿಪಾರನ್ನ ಸಹ ಮಾಡಿರೋದು. ಈ ಎಲ್ಲಾ ಪ್ರಕರಣದ ಮೇಲೆ ಇವತ್ತಿನ ಏನು ಮಧ್ಯಂತರ ನಿರೀಕ್ಷಣಾ.